ಆಗ ಕನ್ನಡ ಚಲನಚಿತ್ರದಲ್ಲಿ ನಾವು ಆಲ್ಮೋಸ್ಟ್ ಅಲ್ಲಿ ನೋಡ್ತಾ ಇದ್ದಿದ್ದು ಏನಂತಂದ್ರೆ, ಈ ಮಕ್ಕಳಿಗೆಲ್ಲ ಆಕ್ಚುಲಿ ಈ ಚಿತ್ರ ತೋರಿಸ್ತಾ ಇದ್ದೇವೆ ನಾವು. ಪ್ರಾಣಿಗಳಲ್ಲಿ ಕೂಡ ಮನುಷ್ಯತ್ವ ಇದೆ, ಪ್ರಾಣಿಗಳಲ್ಲಿ ಕಾಳಜಿ ಇರುತ್ತೆ, ಪ್ರಾಣಿಗಳಲ್ಲಿ ಪ್ರೀತಿ, ಭಾವ, ಸಂಬಂಧ, ಬೆಸುಗೆ ಎಲ್ಲ ಇರ್ತವೆ, ಸೆಂಟಿಮೆಂಟಲ್ ಎಲ್ಲ ಇರ್ತವೆ ಅಂತ ನಾವು ಚಿಕ್ಕ ಮಕ್ಕಳಿಗೆಲ್ಲ ಹೇಳ್ತಾ ಇದ್ವಿ. ಯಾಕೆ ಅಂತಂದ್ರೆ ನಿಜವಾಗ್ಲೂ ಮನುಷ್ಯನಿಕ್ಕಿನ ಪ್ರಾಣಿಗಳಲ್ಲೇನೆ ನಿಜವಾದ ನಿಯತ್ತು, ಪ್ರೀತಿ, ಸಂಬಂಧ, ಭಾವ, ಭಾವೈಕ್ಯತೆ ಎಲ್ಲ ಇರ್ತಕ್ಕಂಥದ್ದು ಪ್ರಾಣಿಗಳಲ್ಲಿ, ಪಕ್ಷಿಗಳಲ್ಲಿ. ಇವತ್ತು ಸ್ಪೆಷಲ್ ಪ್ರಾಣಿಗಳ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ತಮ್ಗೆ ಅಂತಂದ್ರೆ, ನೀವೆಲ್ಲ ಅವಾಗ ನೋಡ್ತಾ ಇದ್ರಿ ಅನ್ಸುತ್ತೆ ಮೋಸ್ಟ್ಲಿ. ಮಗುವನ್ನ ತೊಟ್ಲಲ್ಲಿ ಹಾಕ್ಬಿಟ್ಟು ಆ ತಾಯಿ ಆ ತಾನು ಸಾಕಿರ್ತಕ್ಕಂಥ ಮುಂಗ್ಲಿಯನ್ನ ಅದ ಮಗು ಕಾಯಿ ಅಂತ ಹೇಳಿ ನೀರ್ ತೊಂಬರಕ್ ಹೋಗಿರ್ತಾಳೆ. ಆ ಸಂದರ್ಭದಲ್ಲಿ ಹಾವೊಂದು ಮಗುನ ಕಡದ್ಬಿಟ್ಟು ಸಾಯ್ಸಕ್ಕೆ ಅಂತ ಬಂದಿರುತ್ತೆ. ಎಲ್ಲವನ್ನ ಲೆಕ್ಕಿಸದೆ ಮುಂಗಿಸಿ ಏನ್ ಮಾಡುತ್ತೆ ಅಂತಂದ್ರೆ ಸೀದಾ ಹೋಗ್ಬಿಟ್ಟು ಹಾವನ್ನ ಸಾಯ್ಬಿಡುತ್ತೆ, ಆ ಮಗುವನ್ನ ಕಾಪಾಡುತ್ತೆ. ಹೊರಗಡೆಯಿಂದ ಬಂದಿರತಕ್ಕಂಥ ತಾಯಿ ಮುಂಗ್ಸಿಯ ಬಾಯಿಗೆ ರಕ್ತ ಏನ್ ಮೆತ್ತಿರುತ್ತೆ ಅದನ್ನ ನೋಡ್ಬಿಟ್ಟು ಏನ್ ಡಿಸೈಡ್ ಮಾಡ್ತಾಳೆ ಅಂತಂದ್ರೆ, ಈ ಮುಂಗ್ಸಿಯೇ ನನ್ನ ಮಗುವನ್ನ ಕೊಂದು ತಿಂದ್ಬಿಟ್ಟಿದೆ ಅಂತ ಹೇಳಿ ಅವಸರದಿಂದ ಆ ಬಿಂದಿಗೆಯನ್ನು ತಗೊಂಡ್ ಬಂದಿರ್ತಾಳೆ, ನೀರನ್ನ. ಆ ಬಿಂದಿಗೆನ ಆ ಮುಂಗಿಸಿ ಮೇಲೆ ಚೆಚ್ಚಿ ಹಾಕಿ ಕೊಲೆ ಮಾಡ್ಬಿಡ್ತಾಳೆ, ಸಾಯಿಸ್ಬಿಡ್ತಾಳೆ. ಬಟ್ ಒಂದ್ ಸೆಕೆಂಡ್ ಪಟ್ ಅಂತ ಒಳಗಡೆ ಹೋಗಿ ನೋಡಿದಂತ ಸಂದರ್ಭ ಮಗು ಕಿಲ ಕಿಲ ಅಂತ ನಗ್ತಾ ಹಾಡ್ತಾ ಇರುತ್ತೆ ತೊಟ್ಲಲ್ಲಿ. ಈ ಕತೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ನೋಡೇ ಇರ್ತೀರಿ. ಇತ್ತೀಚಿನ ಕೆಲವು ಮಕ್ಕಳಿಗೆ ಈ ಕತೆ ಬಗ್ಗೆ ಒಂಚೂರು ಮಾಹಿತಿ ಇಲ್ಲ ಅಂತ ಅನ್ಕೋತೀನಿ. ಅಂಡ್ ಇತ್ತೀಚಿನ ಮಕ್ಕಳಿಗೆ ಎಸ್ಪೆಷಲಿ ಹೇಳ್ಬೇಕು ಅಂತಂದ್ರೆ, ಇತ್ತೀಚೆಗೆ ಬಿಡುಗಡೆಯಾಗಿ ಒಳ್ಳೆಯ ಹೆಸರನ್ನ ಮಾಡಿತ್ತು ಚಾರ್ಲಿ ಅಂತ ಹೇಳಿ ಕನ್ನಡ ಚಿತ್ರರಂಗ, ರಕ್ಷಿತ್ ಶೆಟ್ಟಿ ಅವರ ನಿರ್ದೇಶನದ ಈ ಚಿತ್ರ. ಚಾರ್ಲಿ ಚಿತ್ರ ನೋಡಿದ ಪ್ರತಿಯೊಬ್ರು ಮನೇಲಿ ಒಂದೊಂದು ನಾಯಿ ಮರಿನ ಸಾಕೋಣ ಅಂತ ಹಾತೊರಿತಾ ಇದ್ರು. ಸೊ ಈಗೂ ಆ ಟ್ರೆಂಡ್ ಇದೆ. ಯಾಕೆಂದ್ರೆ ಪ್ರಾಣಿಗಳಲ್ಲಿ ಆ ಒಂದು ಪ್ರೀತಿ, ಭಾವೈಕ್ಯತೆ ಎಲ್ಲ ಇರುತ್ತೆ. ಇವತ್ತು ಪ್ರಾಣಿಗಳ ಬಗ್ಗೆ ಯಾಕೆ ಈ ಕಾನ್ಸೆಪ್ಟ್ ತಗೊಂಡ್ ಬಂದಿದ್ದೀನಿ ಅಂತ ಅಂದ್ರೆ, ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ರಲ್ಲ, ಗಂಗಾವತಿಯಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮನೆಯಲ್ಲಿ ಎಲ್ಲರೂ ಮಂಪರಲ್ಲಿ ಮಲ್ಕೊಂಡ್ಬಿಟ್ಟಿರ್ತಾರೆ. ಈ ಸಂದರ್ಭ, ಈ ಗಾಢ ನಿದ್ದೆಯಲ್ಲಿದ್ದಂತ ಸಂದರ್ಭದಲ್ಲಿ ಇವರೇ ಸಾಕಿರ್ತಕ್ಕಂತ ಡಿಜೆ ಎಂಬತಕ್ಕಂತ ಶ್ವಾನ ನಾಲ್ಕು ಜನರನ್ನ ಎಚ್ಚರ ಮಾಡಿ ಮನೆಯಿಂದ ಹೊರಗಡೆ ಕರ್ಕೊಂಡ್ ಬಂದು ಅವ್ರ ಜೀವ ಉಳಿಸ್ಬಿಟ್ಟಿದೆ. ಸಾಮಾನ್ಯವಾಗಿ ಇದು ಸಡನ್ ಆಗಿ ನಂಬಕ್ಕೆ ಆಗಲ್ಲ ಯಾರಿಗೂ, ಬಟ್ ನಂಬಲೇಬೇಕು. ಪುಲ್ಗಪ್ಪ ಮೇದಾರ್ ಎಂಬುವರಿಗೆ ಸೇರಿರ್ತಕ್ಕಂತ ಒಂದು ನಾಯಿ, ಅದ್ರ ಹೆಸರೇ ಡಿಜೆ ಅಂತ ಹೇಳಿ. ಆ ಡಿಜೆ ಹೆಸರಿನ ನಾಯಿ ಏನ್ ಮಾಡ್ತು ಅಂತ ಅಂದ್ರೆ, ದಿಢೀರನೆ ಸಿಲಿಂಡರ್ ಸ್ಫೋಟ ಆಗಿ ಮನೇಲಿ ನಾಲ್ಕು ಜನ ಏನ್ ಮಲ್ಕೊಂಡಿದ್ರು, ರಾತ್ರಿ ಟೈಮ್ ನಿದ್ದೆ ಮಂಪರ್ನಲ್ಲಿದ್ರು, ಅವ್ರನ್ನೆಲ್ಲ ಒಬ್ಬರನ್ನ ಎಚ್ಚರ ಮಾಡಿ ಮನೆಯಿಂದ ಹೊರಗಡೆ ಕರ್ಕೊಂಡ್ ಬಂದಿದೆ ಅಂತೆ ಡಿಜೆ ಅಂತಕ್ಕಂತ ಈ ಒಂದು ಶ್ವಾನ. ಕ್ಷಮಿಸಿ, ನಾಯಿ ಅನ್ನೋಕ್ಕೂ ನಮಗ್ ಮನ್ಸಾಗ್ಬೇಕು, ಶ್ವಾನ ಅಂತಾನೆ ಕರಿಬೇಕು. ಯಾಕೆಂದ್ರೆ ಕೆಲವೊಂದು ಅಟ್ಯಾಚ್ಮೆಂಟ್ ಹಂಗ್ ಬೆಳೆದ್ ಬಿಟ್ಟಿರ್ತವೆ. ಈಗ ಯಾರಿಗಾದ್ರೂ ಬೈತಾ ಇರ್ತೀವಿ, ನಾಯಿ ತರ ಆಡ್ತೀಯಲ್ಲೋ ಅಂತ ಹೇಳ್ತಿರ್ತೀವಿ, ಅದು ಒಂದು ಬೇಗಳಾಯ್ತು. ಇನ್ ಕೆಲವೊಬ್ರಿಗೆ ಉದಾಹರಣೆ ಕೊಡ್ಬೇಕಾದ್ರೆ ಹೇಳ್ತಾ ಇರ್ತೀವಿ, ನಾಯಿಗಿರ ನಿಯತ್ತು ನಿನ್ಗಿಲ್ಲ ಅಂತ ಹೇಳ್ತಾ ಇರ್ತೀವಿ. ಹಂಗೆ ನಾಯಿಗಿರ್ತಕ್ಕಂಥ, ಅಂದ್ರೆ ಕ್ಷಮಿಸಿ, ಶ್ವಾನಕ್ಕಿರ್ತಕ್ಕಂಥ ನಿಯತ್ತು ಇವತ್ತು ಮನುಷ್ಯನಿಗೆ ಇಲ್ಲದೆ ಹೋಗಿದೆ.
ಒಂದೇ ಒಂದು ತುಣುಕು ರೊಟ್ಟಿ ಹಾಕಿದ್ರೆ ಸಾಕು, ಆ ಶ್ವಾನ ಸಾಯೋವರೆಗೂ ಸಹ ಯಾರು ಹಾಕಿರ್ತಾರೆ ಅವ್ರನ್ನ ಮರ್ಯಾದೆ ಇಲ್ಲ. ಇವತ್ತು ಎಷ್ಟೋ ಉಪಕಾರ ಮಾಡ್ತಾ ಮಾಡಿಸ್ಕೊಂಡಿರ್ತಕ್ಕಂಥ ಈ ವ್ಯಕ್ತಿ ಅಥವಾ ಈ ಮನುಷ್ಯ, ಈ ಮಾನವ ಜನ್ಮ ಇದೆಯಲ್ಲ, ಸೆಕೆಂಡ್ ಡೇ ಮರ್ತ್ಬಿಟ್ಟಿರ್ತಾನೆ. ಅದಕ್ಕಿಂತ ಹೆಚ್ಚಿನ ಯಾರು ಉಪಕಾರ ಮಾಡ್ತಾರೋ ಅವ್ರು ನೆನ್ಪಿಟ್ಕೊಂಡ್ಬಿಡ್ತಾರೆ, ಮತ್ತೆ ಅವ್ರಕ್ಕಿಂತ ಹೆಚ್ಚಿನ ಯಾರು ಉಪಕಾರ ಮಾಡ್ತಾರೋ ಅವ್ರು ನೆನ್ಪಿಟ್ಕೊಂಡ್ಬಿಡ್ತಾರೆ. ಅಂದ್ರೆ ಮನುಷ್ಯನ ಗುಣನೇ ಹೆಂಗೆ, ಚಂಚಲ ಸ್ವಭಾವ, ಮನಸ್ಥಿತಿ. ಆದ್ರೆ ಶ್ವಾನ ಹಂಗಲ್ಲ. ಒಂದು ಸರಿ ಇವನೇ ನನ್ನ ಒಡೆಯ ಅಂತ ಫಿಕ್ಸ್ ಆಯ್ತು ಅಂತ ಹೇಳಿದ್ರೆ ಕೊನೆವರೆಗೂ ಅದು ಆ ಒಡೆಯನ್ನ ಮ- ಮರೆಯೋದೇ ಇಲ್ಲ. ಮನೆ ಕಾಯೋದು ಮರೆಯಲ್ಲ ಅದು. ಎಲ್ಲೋ ಹೋಗ್ಲಿ, ಯಾವುದೇ ಕಾಡು ಎಲ್ಲೇ ಸುತ್ಕೊಂಡ್ ಬಂದ್ರು ಸಹ ಆ ಒಡೆಯನ ಮನೆ ಕಡೆನೆ ಬಂದ್ ಮಲ್ಕೊಳ್ಳುತ್ತೆ. ಇದಕ್ಕೆ ಶ್ವಾನ ಬುದ್ಧಿ ಅಂತ ಹೇಳ್ತೀವಿ. ನಾಲ್ಕು ಮನೆಗಳಿಗೆ ಬೆಂಕಿ ಹೊತ್ಕೊಂಡಿರೋ ಸಂದರ್ಭ ಅದು. ಆಕ್ಚುಲಿ ಕೃಷಿ ಉಪಕರಣಗಳನ್ನ ಮಾರಾಟ ಮಾಡ್ತಿದ್ದ ಅಂಗಡಿ ಒಂದು. ಅಂಗಡಿ ಹಿಂದೆ ಸಣ್ಣ ಶೆಡ್ ನ ಮನೆ ಇತ್ತಂತೆ. ಆ ಮನೆ ಮಾಡ್ಕೊಂಡಿರ್ತಕ್ಕಂಥವರೇ ಉಲ್ಗಪ್ಪ ಕುಟುಂಬದವರು, ಉಲ್ಗಪ್ಪ ಮೇದಾರ್ ಅವ್ರ ಕುಟುಂಬ. ಸಾಧ್ಯವಾದಷ್ಟು ನಮ್ಮ ಸುದ್ದಿಗಳನ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡುವ ಮುಖಾಂತರ ನಮ್ಮ ಸುದ್ದಿಗಳನ್ನ ಪ್ರತಿಯೊಬ್ಬರಿಗೂ ತಲುಪಿಸುವ ಪ್ರಯತ್ನ ತಾವು ಮಾಡ್ತೀರಿ ಅಂತ ನಂಬ್ಕೊಂಡಿದ್ದೀನಿ.